ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಆರ್ ಸಿ ಬಿ ತಂಡ ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯವನ್ನು ಆಡೋದಕ್ಕಿಂತ ಮುಂಚೆ ಆಡಿರುವಂಥ ಎರಡಕ್ಕೆ ಎರಡು ಪಂದ್ಯಗಳನ್ನು ಗೆದ್ದುಕೊಂಡು ಅಂಕಪಟ್ಟಿಯಲ್ಲಿ ಒಳ್ಳೆಯ ನೆಟ್ ರನ್ ರೇಟ್ನೊಂದಿಗೆ ನಂಬರ್ ಒನ್ ಸ್ಥಾನವನ್ನು ಪಡ್ಕೊಂಡಿತ್ತು. ಆದರೆ ನಿನ್ನೆಯ ಪಂದ್ಯವನ್ನು ಗುಜರಾತ್ ಟೈಟನ್ಸ್ ವಿರುದ್ಧ ಸೋತು ಅಂಕಪಟ್ಟಿಯಲ್ಲಿ ಕೆಳಗೆ ಕುಸಿದಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಸದ್ಯದ ಅಂಕಪಟ್ಟಿ ಯಾವ ರೀತಿಯಾಗಿದೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ ಎಷ್ಟನೇ ಸ್ಥಾನ ಸಿಕ್ಕಿದೆ, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ಹೌದು ವೀಕ್ಷಕರೇ, ನಿನ್ನೆಯ ಪ್ರಮುಖ ಪಂದ್ಯ ಗುಜರಾತ್ Titans versus R C B. ಈ ಪಂದ್ಯದ ಟಾಸ್ ಗೆದ್ದಿದ್ದು ಗುಜರಾತ್ ಟೈಟನ್ಸ್ ಅವರು ಮೊದಲು ಬೌಲಿಂಗನ್ನು ಆಯ್ಕೊಂಡ್ರು. ಇದರಂತೆ ಬ್ಯಾಟಿಂಗ್ ಬಂದಂತಹ ನಮ್ಮ ಆರ್ ಸಿ ಬಿ ತಂಡ ತನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಸ್ಗಳನ್ನು ಕಳ್ಕೊಂಡು ನೂರ ಅರವತ್ತೊಂಬತ್ತು ರನ್ಸ್ಗಳನ್ನು ಕಲೆ ಹಾಕಿತು. ಇದನ್ನು ಚೇಸ್ ಮಾಡೋದಕ್ಕೆ ಬಂದಂತಹ ಗುಜರಾತ್ ಟೈಟನ್ಸ್ ಅವರು ಕೇವಲ ಹದಿನೇಳು ಪಾಯಿಂಟ್ ಐದು ಓವರ್ಗಳಿಗೆ ಎರಡು ವಿಕೆಟ್ಗಳನ್ನು ಕಳ್ಕೊಂಡು ನೂರ ಎಪ್ಪತ್ತು ರನ್ಸ್ಗಳನ್ನು ಕಲೆ ಹಾಕಿದರು ಮತ್ತು ಎಂಟು ವಿಕೆಟ್ಸ್ಗಳ ಭರ್ಜರಿಯಾದ ಗೆಲುವನ್ನು ಸಾಧಿಸಿಕೊಂಡ್ರು ಅಂತಾನೆ ಹೇಳ್ಬೋದು. ಇನ್ನು ಸದ್ಯದ ಒಂದು ಅಂಕಪಟ್ಟಿಯ ಕಡೆಗೆ ನೋಡೋದಾದರೆ, ಕೊನೆಯ ಐದು ಸ್ಥಾನದಲ್ಲಿರುವಂಥ K K R, Rajasthan Royals, Sunrisers Hyderabad, C S K ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಆಡಿರುವಂಥ ಮೂರು ಪಂದ್ಯಗಳಲ್ಲಿ ಈ ಒಂದು ಪಂದ್ಯವನ್ನು ಗೆದ್ದು ಎರಡು ಪಂದ್ಯವನ್ನು ಸೋತು ಎರಡು ಅಂಕಗಳೊಂದಿಗೆ ಕೊನೆಯ ಐದು ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಈ ಐದು ತಂಡಗಳಲ್ಲಿ ಯಾರ ನೆಟ್ ರನ್ ರೇಟ್ ಬೆಟರ್ ಆಗಿದೆಯೋ ಅವರು ಮೇಲ್ಗಡೆ ಇದ್ದಾರೆ. ಉಳಿದಂಥ ತಂಡಗಳು ಕೆಟ್ಟದಾಗಿರುವಂಥ ನೆಟ್ ರನ್ ರೇಟನ್ನು ಹೊಂದಿ ಅಂಕಪಟ್ಟಿಯಲ್ಲಿ ಕೊನೆಯ ಸ್ಥಾನವನ್ನು ಪಡ್ಕೊಳ್ತಾ ಹೋಗಿವೆ. ಇನ್ನು ಐದನೇ ಸ್ಥಾನದಲ್ಲಿರುವಂಥ ಮುಂಬೈ ಇಂಡಿಯನ್ಸ್ ಆಡಿರುವಂಥ ಮೂರು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಗೆದ್ದಿದ್ದಾರೆ, ಎರಡು ಪಂದ್ಯವನ್ನು ಸೋತಿದ್ದಾರೆ. ಮುನ್ನೂರ ಒಂಬತ್ತು ನೆಟ್ ರನ್ ರೇಟನ್ನು ಹೊಂದಿದ್ದಾರೆ. ನಿನ್ನೆಯ ಪಂದ್ಯವನ್ನು ಗೆದ್ದಿರುವಂತಹ ಗುಜರಾತ್ ಟೈಟನ್ಸ್ ನಾಲ್ಕನೇ ಸ್ಥಾನದಲ್ಲಿದೆ. ಆಡಿರುವಂಥ ಮೂರು ಪಂದ್ಯಗಳಲ್ಲಿ ಎರಡು ಪಂದ್ಯವನ್ನು ಗೆದ್ದು ಒಂದು ಪಂದ್ಯವನ್ನು ಸೋತು ಆರ್ ಸಿ ಬಿ ತಂಡದ ನೆಟ್ ರನ್ ರೇಟ್ಗಿಂತ ಕಡಿಮೆ ನೆಟ್ ರನ್ ರೇಟನ್ನು ಹೊಂದಿ ಇಲ್ಲಿ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ನಮ್ಮ ಆರ್ ಸಿ ಬಿ ತಂಡ ಮೂರನೇ ಸ್ಥಾನಕ್ಕೆ ಬಂದಿದೆ. ನಿನ್ನೆಯ ಪಂದ್ಯವನ್ನು ಸೋಲೋದಕ್ಕಿಂತ ಮುಂಚೆ ನಮ್ಮ ಆರ್ ಸಿ ಬಿ ತಂಡದ ನೆಟ್ ರನ್ ರೇಟ್ ಎರಡು ಸಾವಿರಕ್ಕೂ ಮೇಲಿತ್ತು. ಆದರೆ ನಿನ್ನೆಯ ಪಂದ್ಯವನ್ನು ಸೋತು ನಾಲ್ಕು ಅಂಕಗಳೊಂದಿಗೆ ಆರ್ ಸಿ ಬಿ ತಂಡ ಸಾವಿರದ ಒಂದೂರ ನಲವತ್ತೊಂಬತ್ತು ನೆಟ್ ರನ್ ರೇಟನ್ನು ಹೊಂದಿ ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಇರೋದು ಡೆಲ್ಲಿ ಕ್ಯಾಪಿಟಲ್ಸ್ ಅವರು. ಆಡಿರುವ ಎರಡಕ್ಕೆ ಎರಡು ಪಂದ್ಯವನ್ನು ಗೆದ್ದಿದ್ದಾರೆ. ಸಾವಿರದ ಮುನ್ನೂರ ಇಪ್ಪತ್ತು ನೆಟ್ ರನ್ ರೇಟನ್ನು ಹೊಂದಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ನಂಬರ್ ಒನ್ ಸ್ಥಾನದಲ್ಲಿ ಇರೋದು ಪಂಜಾಬ್ ಕಿಂಗ್ಸ್. ಇವರು ಕೂಡ ಅಷ್ಟೇನೆ, ಆಡಿರುವ ಎರಡಕ್ಕೆ ಎರಡು ಪಂದ್ಯಗಳನ್ನು ಕೂಡ ಗೆದ್ದು ಸಾವಿರದ ನಾಲ್ಕುನೂರ ಎಂಬತ್ತೈದು ನೆಟ್ ರನ್ ರೇಟ್ನೊಂದಿಗೆ ನಂಬರ್ ಒನ್ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇದು ಸದ್ಯದ ಒಂದು ಅಂಕಪಟ್ಟಿ ಅಂತಾನೆ ಹೇಳ್ಬೋದು. ನಮ್ಮ ಆರ್ ಸಿ ಬಿ ತಂಡ ನಿನ್ನೆಯ ಪಂದ್ಯವನ್ನು ಸೋತರೂ ಕೂಡ ಅಂಕಪಟ್ಟಿಯಲ್ಲಿ ಅಷ್ಟೊಂದು ಕೆಳಗಡೆ ಏನೂ ಹೋಗಿಲ್ಲ. ಮುಂದಿನ ಪಂದ್ಯಗಳಲ್ಲಿ ಬೆಟರ್ ಆಗಿರುವಂಥ ನೆಟ್ ರನ್ ರೇಟ್ನೊಂದಿಗೆ ಗೆದ್ದರೆ ನಮ್ಮ ಆರ್ ಸಿ ಬಿ ತಂಡ ಮತ್ತೆ ನಂಬರ್ ಒನ್ ಪೊಸಿಷನ್ಗೆ ಹೋಗುವಂಥ ಎಲ್ಲ ಸಾಧ್ಯತೆಗಳು ಇವೆ ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.